ಸನ್ಮಾನ್ಯ ಅಧ್ಯಕ್ಷರೇ, ಬೇಸಿಗೆ ಬಂದ್ರೆ ಸಾಕು ಜನರಿಗೆ ಕುಡಿಯುವ ನೀರಿಗೆ ನೀರು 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 ಅಂತದಾರೆ ಜನರು.
A Manappa next Sharan Anantapur Janata Dal.
ಇವತ್ತು ಕಲ್ಯಾಣ ಕರ್ನಾಟಕದ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಶಿಕ್ಷಣದಲ್ಲಿ ಶಿಕ್ಷಣ ಓದಬೇಕು ಕಲಿಬೇಕಂದ್ರೆ ಮಕ್ಕಳಿಗೆ ಒಳ್ಳೆ ಒಂದು ಶಿಕ್ಷಣ ಶಾಲೆಗಳಿಲ್ಲ, ಅಲ್ಲಿರ್ತಕ್ಕಂಥ ಶಿಕ್ಷಕರು ಕೊರತೆ ಇದೆ, ಈ ಬ್ಯಾಸಿಗೆ ಬಂದ್ರೆ ಕುಡಿ ನೀರಿನ ಸಮಸ್ಯೆ ಇದೆ. ಅಲ್ಲಿಂದ ಮತ್ತೆ ರೈತರು ಏನು ಬೆಳೆದಂತ ಬೆಳೆಗೆ ನಿಖರವಾದ ಬೆಲೆ ಸಿಗ್ತಾ ಇಲ್ಲ, ಅತಿವೃಷ್ಟಿ ಮಳೆಯಾಗಿ ಅವರಿಗೆ ಪರಿಹಾರ ಸಿಗ್ತಾ ಇಲ್ಲ. ಈ ಎಲ್ಲಾ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದೆ ಸನ್ಮಾನ್ಯ ಅಧ್ಯಕ್ಷರೇ. ಇವತ್ತು ಸರ್ಕಾರದ ಗಮನಕ್ಕೆ ತರಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕಂದ್ರೆ ಇವತ್ತಲ್ಲಿ ಇವತ್ತಿಗೂ ಇವತ್ತಿಗೂ ಕೂಡ ಬ್ಯಾಸಿಗೆಯಲ್ಲಿರ್ತಕ್ಕಂಥ ಸಮಸ್ಯೆ ಬೇರೆ. ಇವತ್ತು ಕೂಡ ನಮ್ಮ ಮೂರು ಪಟ್ಟಣಗಳಲ್ಲಿ ಮುದಗಲ್ಲು, ಹಟ್ಟಿ ಮತ್ತು ಲಿಂಗಸುಗೂರು ಇವತ್ತಿಗೂ ಕೂಡ ಎಂಟು ದಿವಸಕ್ಕೆ ಒಂದ್ಸಲ ನೀರು ಬಿಡ್ತಾರೆ ಸನ್ಮಾನ್ಯ ಅಧ್ಯಕ್ಷರೇ. ಸರ್ಕಾರ ಗಮನಕ್ಕೆ ಹೋದ ಒಂದು ವರ್ಷದ ಹಿಂದೆಗಡೆ ಇದೇ ಬೆಳಗಾವಿ ಅಧಿವೇಶನದಲ್ಲಿ ಗಮನಕ್ಕೆ ತಂದಾಗ ಸಚಿವರು ಉತ್ತರ ಕೊಟ್ಟಿದ್ರು, ಒಂದಿಲ್ಲ ಎರಡು ತಿಂಗಳಲ್ಲಿ ನಿಮಗೆ ಶಾಶ್ವತ ಕೂಡ ನೀರು ಯೋಜನೆ ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ರು. ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿವರೆಗೂ ಯಾವುದೇ ಒಂದು ರೂಪಾಯಿ ಕೆಲಸ ಆಗಿಲ್ಲ. ಇವತ್ತಿಗೂ ಕೂಡ ಜನರು ಎಂಟು ದಿವಸಕ್ಕೊಮ್ಮೆ ನೀರು ತಗೊಂಡು ಎಂಟು ದಿವಸ ನೀರು ಸ್ಟೋರೇಜ್ ಮಾಡಿಕೊಂಡು ಆ ಸ್ಟೋರೇಜ್ ನೀರನ್ನ ಎಂಟು ದಿನಗಳ ಗಟ್ಟಲೆ ಬಳಸ್ತಾ ಇದ್ದಾರೆ ಇವತ್ತು. ಅಧ್ಯಕ್ಷರೇ, ಇದು ಸರ್ಕಾರ ಒಂದ್ ಸ್ವಲ್ಪ ಗಮನ ಕೊಡ್ಬೇಕಲ್ವಾ ಇದ್ರ ಬಗ್ಗೆ. ಕುಡಿಯೋ ನೀರಿನ ಬಗ್ಗೆ ಸರ್ಕಾರ ಇಲ್ಲಿವರೆಗೆ ಗಮನ ಕೊಡ್ಲಿಲ್ಲ. ನಾವ್ ಎಷ್ಟು ಸಲ ಕೇಳ್ಕೊಂಡ್ರು ಇದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಯಾಕೆ ಈ ಸರ್ಕಾರ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತದೆ ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಇದೆ ಸನ್ಮಾನ್ಯ ಅಧ್ಯಕ್ಷರೇ. ಸರ್ಕಾರ ಸಚಿವರ ಕಡೆ ಗಮನ ಕೊಡ್ಬೇಕು ಸ್ವಲ್ಪ. ನೋಡಿ, ನಾವಿಷ್ಟು ಮಾತಾಡ್ತೀವಿ ಅಂದ್ರೆ ಒಬ್ರು ಸಚಿವರ ಕಡೆ ಏನಾದ್ರೂ ಗಮನ ಕೊಡ್ತಿದಾರ ನೋಡಿ ಸನ್ಮಾನ್ಯ ಅಧ್ಯಕ್ಷರೇ. ನೀವಾದ್ರೂ ಒಂದು ಸಲಹೆ ಕೊಡಿ ಸಚಿವರುಗಳಿಗೆ ಸ್ವಲ್ಪ. ನಾವು ಏನ್ ಸಮಸ್ಯೆಗಳು ಕೇಳಕತ್ತೀವಿ ಅಟ್ಲೀಸ್ಟ್ ಅವ್ರ ಗಮನ ಗಮನ ಹರಿಸಬೇಕಲ್ಲ ಈ ನಮ್ಗೆ ನಾವೇನ್ ಮಾತಾಡಕತ್ತೀವಲ್ಲ ಅದನ್ನ ನೋಡಿ. ನಾವ್ ಈ ರೀತಿ ಮಾತಾಡಿದ್ರೆ ಮತ್ತೆ ನಾವು ನಿಲ್ಬೇಕಾಗುತ್ತೆ ಸನ್ಮಾನ್ಯ ಅಧ್ಯಕ್ಷರೇ. ನಿಂತವ್ರು ಯಾವಾಗ ಗಮನ ಕೊಡ್ತಾರೆ ಅವಾಗ ನಾವು ಮಾತಾಡ್ಬೇಕಾಗುತ್ತೆ. ಮಾತಾಡೋದು ಕೊಟ್ಟದೇನು ಅವಕಾಶ ನಮ್ಗೆ? ನೀವು ಅಟ್ಲೀಸ್ಟ್ ನಾವು ಕೇಳ್ಬೇಕಲ್ಲ, ನಮ್ಮ ಸಮಸ್ಯೆಗಳನ್ನ ಕೇಳ್ಬೇಕಲ್ವ ನಾವ್ ಏನ್ ಮಾತಾಡಕತ್ತೀವಂತ. ಅಲ್ಲ ರೀ, ಎಂಟು ದಿವ್ಸಕ್ಕೊಂದ್ಸಲ ನೀರ್ ಕೊಡ್ತೀರಿ ಕುಡಿಯಕಂತಂದ್ರೆ ಎಂಟು ದಿವಸಗಳಲ್ಲಿ ಹೆಂಗ ನೀರ್ ಕುಡಿಬೇಕು ಜನ ಹೇಳ್ರಿ ನಮಗೆ. ಅಲ್ಲಿ ಎಂಟು ದಿವ್ಸಕ್ಕೊಂದ್ಸಲ ನೀರು ಸ್ಟೋರೇಜ್ ಮಾಡ್ಕೊಂಡು ನೀರು ಕುಡಿತಾ ಇದಾರೆ. ಇವತ್ತು ಕೂಡ ದೊಡ್ಡ ದೊಡ್ಡ ಪಟ್ಟಣಗಳು, ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತ್ ಇರ್ತಕ್ಕಂಥ ಗ್ರಾ ಪಂಚಾಯತ್ಗಳಲ್ಲಿ ಪಟ್ಟಣಗಳಲ್ಲಿ ಇವತ್ತು ಎಂಟು ದಿವ್ಸಕ್ಕೊಮ್ಮೆ ನೀರ್ ಬಿಟ್ಟರೆ ನೀರ್ ಹೆಂಗ್ ಕುಡಿಬೇಕು ಹೇಳ್ರಿ ಜನರು ಇವತ್ತಲ್ಲಿ? ಎಂಟು ದಿವಸಗಳಲ್ಲಿ ಸ್ಟೋರೇಜ್ ಮಾಡಿ ನೀರು ಕುಡಿದ ಇತಿಹಾಸ ಇದೆ ನೋಡಿ ಎಲ್ಲಾದ್ರೂ ಯಾವ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ? ಇದು ಲಿಂಗಸೂರು ತಾಲೂಕಿನಲ್ಲಿ ಇದೆ ಇವತ್ತು. ಮುದಗಲ್, ಹಟ್ಟಿ, ಲಿಂಗಸೂರಲ್ಲಿ ಎಂಟು ದಿವಸ ನೀರು ಸ್ಟೋರೇಜ್ ಮಾಡ್ತಿದಾರ. ಎಂಟು ದಿವಸಗಳ ನೀರನ್ನು ಬಳಸಂತ ಕೆಲಸ ಆಗ್ತದೆ. ಹಟ್ಟಿ ಗೋಲ್ಡ್ ಮೈನ್ಸ್ ಸನ್ಮಾನ್ಯ ಅಧ್ಯಕ್ಷರೇ, ಹಟ್ಟಿ ಗೋಲ್ಡ್ ಮೈನ್ಸ್ ಸುಮಾರು ವರ್ಷಕ್ಕ ಸಾವಿರಾರು ಕೋಟಿ ಲಾಭ ಆಗುತ್ತೆ, ಸಾವಿರಾರು ಕೋಟಿ ಲಾಭ ಇದೆ. ಹಟ್ಟಿ ಪಟ್ಟಣದಲ್ಲಿ ಕುಡಿಯಕ್ಕೆ ನೀರಿಲ್ಲ. ಜನರು ಇವತ್ತು ಹಟ್ಟಿ ಕಂಪನಿಯಲ್ಲಿ ನೌಕರಿ ಮಾಡ್ಕೊಂತಾರೆ, ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಜಮೀನು ಕಳ್ಕೊಂಡಿದ್ದಾರೆ, ಇವತ್ತು ಕಷ್ಟದಲ್ಲಿ ಅದಾರ. ಅಂತ ಒಂದು ಹಟ್ಟಿ ಪಟ್ಟಣ ಕುಡಿಯಕ್ ನೀರ್ ಸಿಗ್ತಾ ಇಲ್ರಿ. ಎಂಟು ದಿವಸ ನೀರ್ ಬಿಡ್ತಿದಾರ ಅಲ್ಲಿ ಹಟ್ಟಿ ಪಟ್ಟಣದಲ್ಲಿ. ಜನರು ಕೇಳ್ತಿದಾರೆ ನಮಗ, ಸರ್ಕಾರ ಹೇಳ್ತದೆ ಅವ್ರಿಗೊಂದ್ ಎರಡ್ ಸಾವಿರ ರೂಪಾಯಿ ಹೆಣ್ಮಕ್ಳು ತಾಯಂದಿರಿಗೆ ಕೊಡ್ತದಾರ, ಯುವಕರಿಗೆ ಒಂದ್ ಹದಿನೈದು ನೂರು ಕೊಡ್ತದಾರ, ಇನ್ನೊಬ್ರಿಗೆ ಇನ್ನು ಯುವಕರಿಗೆ ಮತ್ತೆ ಒಂದು ಮೂರ್ ಸಾವಿರ ಕೊಡ್ತಾ ಇದಾರ. ನಮ್ದು ಏನ್ ಅಭ್ಯಂತರ ಇಲ್ಲ, ನಾವು ಸ್ವಾಗತ ಮಾಡ್ತೀವಿ ಸರ್ಕಾರಕ್ಕೆ. ಎರಡ್ ಸಾವಿರ ಕೊಡೋದನ್ನ ನಾಲ್ಕು ಸಾವಿರ ಮಾಡ್ಲಿ, ಹದಿನೈದು ನೂರು ಕೊಡೋದನ್ನ ಇನ್ನೂ ಮೂರ್ ಸಾವಿರ ಮಾಡ್ಲಿ, ಮೂರ್ ಸಾವಿರ ಕೊಡೋದನ್ನ ಆರ್ ಸಾವಿರ ಮಾಡ್ಕೊಡ್ರಿ. ಆದ್ರೆ ನಮ್ದೇನ್ ಅಭ್ಯಂತರ ಇಲ್ಲ, ಸರ್ಕಾರಕ್ಕೆ ನಾವು ಸ್ವಾಗತ ಮಾಡ್ಕೊಂತೀವಿ. ಆದ್ರ ಇದು ಯಾವುದು ಶಾಶ್ವತ ಪರಿಹಾರ ಅಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಇದು ಯಾವುದು ಶಾಶ್ವತವಲ್ಲ. ಶಾಶ್ವತ ಕೊಡಬೇಕಾದದ್ದು ಯುವಕರಿಗೆ ಉದ್ಯೋಗ ಕೊಡ್ರಿ, ಮಹಿಳೆಯರಿಗೆ ಉದ್ಯೋಗ ಕೊಡ್ರಿ. ಆ ಭಾಗದಲ್ಲಿ ಮಹಿಳೆಯರಿಗೆ ಉದ್ಯೋಗ ಇಲ್ಲಾರ್ದ, ಯುವಕರು ಉದ್ಯೋಗ ಇಲ್ಲದಕ್ಕಂತ ಬೇರೆ ಕಡೆ ಜಿಲ್ಲೆಗೆ, ಬೇರೆ ಬೇರೆ ಪಟ್ಟಣಗಳಿಗೆ ಗೂಳೆ ಹೋಗ್ತಕ್ಕಂಥದ್ದು ನೋಡ್ತಾ ಇದೀವಿ. ಪ್ರತಿ ಸಲ ರಾಯಚೂರು ಜಿಲ್ಲೆಯಿಂದ ನಲವತ್ತರಿಂದ ನಲವತ್ತೈದು ಸಾವಿರ ಜನ ಗೂಳೆ ಹೋಗ್ತಾ ಇದಾರ. ಗೂಳೆ ಹೋಗುವ ಸಂದರ್ಭದಲ್ಲಿ ಎಂತೆಂತ ಸಮಸ್ಯೆಗಳು ಉದ್ಭವಿಸ್ತವಂದ್ರೆ ಎಕ್ಸ್ಟೆಂಟ್ ಆಗ್ತಿದೆ. ಒಂದೇ ಸಲ ಎಂಟು ಸಾವಿರ ಎಂಟು ಜನ, ಹತ್ತು ಜನ, ಹದಿನೈದು ಜನ ಒಂದೇ ಸಲ ಒಂದೇ ಗಾಡಿಯಲ್ಲಿ ಡೆತ್ ಆದಂತ ಇತಿಹಾಸ ಇದೆ. ಒಂದು ಸಾರಿ ಅಲ್ಲ, ಇಂಥವು ಅನೇಕ ಸಾರಿ ಅನೇಕ ಸಾರಿ ಇವತ್ತು ಈ ಮರಣವನ್ನು ಒಪ್ಪಿದಿರತಕ್ಕಂಥ ಎಕ್ಸ್ಟೆಂಟ್ ದಲ್ಲಿ ಸರ್ಕಾರ ಇವತ್ತು ಪರಿಹಾರ ಕೊಡ್ತದೆ. ಎರಡ್ ಸಾವಿರ, ಐದ್ ಸಾವಿರ, ಎರಡ್ ಲಕ್ಷ, ಐದು ಲಕ್ಷ, ಅದೇನದು ಪರಿಹಾರ ಆಗ್ತದೆ ಸನ್ಮಾನ್ಯ ಅಧ್ಯಕ್ಷರೇ? ಪ್ರಾಣ ಕಳ್ಕೊಂತದಾರ. ಆ ಗೂಳೆ ಹೋಗೋದನ್ನ ತಪ್ಪಕ್ಕಾಗಿದ್ರೆ ಸ್ವಾಮಿ ನಿಮ್ ಕೈ ಮುಗಿದು ಕೇಳ್ಕೊಂತೀನಿ, ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕ ಒಂದ್ ಏನಾದ್ರೂ ಒಂದು ಕೈಗಾರಿಕೆಯನ್ನು ಉತ್ಪನ್ನ ಪ್ರಾರಂಭ ಮಾಡ್ರಿ, ಗಾರ್ಮೆಂಟ್ ಅನ್ನು ಹಾಕ್ಸ್ರಿ. ನೀವೇನು ಮಹಿಳೆಯರಿಗೆ ಎರಡ್ ಸಾವಿರ ಕೊಡ್ತಿರಲ್ಲ, ನೀವು ನಾಲ್ಕು ಸಾವಿರ ಕೊಟ್ಟರು ಮಹಿಳೆಯರು ತೃಪ್ತಿ ಇಲ್ಲ. ಶಾಶ್ವತ ಅವ್ರಿಗೆ ಪರಿಹಾರ ಒಂದು ಉದ್ಯೋಗ ಕೊಡ್ರಿ. ಅಲ್ಲಿ ಗಾರ್ಮೆಂಟ್ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಗಾರ್ಮೆಂಟ್ ಸ್ಥಾಪನೆ ಮಾಡ್ರಿ. ಐದ್ ಸಾವಿರ ಮಹಿಳೆಯರಿಗೆ ಉದ್ಯೋಗ ಕೊಡ್ರಿ, ಐದ್ ಸಾವಿರ ಮಹಿಳೆಯರಿಗೆ ಉದ್ಯೋಗ ಕೊಡ್ರಿ. ನೆನೆಸ್ತಾರ ನಿಮ್ಮನ್ನ. ಯಾರು ಎಲ್ಲಿ ಸುಗಿ ಗೂಳೆ ಹೋಗಿ ತಪ್ಪತೈತಿ, ಅವ್ರ ಪ್ರಾಣ ಉಳಿತೈತಿ, ಅವ್ರು ನಿಜವಾದ ಒಂದು ಜಾಗದಲ್ಲಿ ಇದ್ದು ಅವ್ರು ಉಪಜೀವನ ಮಾಡ್ತಾರ, ನಿಮ್ಮ ನೆನೆಸ್ತಾರ ಅವರು. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಗಾರ್ಮೆಂಟ್ ಫ್ಯಾಕ್ಟರಿ ಹಾಕಂತ ಕೆಲಸ ಮಾಡ್ರಿ. ಯುವಕರು ಏನ್ ಮಾಡ್ತಾರೆ ಸ್ವಾಮಿ ಇವತ್ತು? ಹದಿನೈದು ನೂರು ಕೊಡ್ತೀರಿ, ಮೂರ್ ಸಾವಿರ ಕೊಡ್ತೀರಿ, ಅದು ಶಾಶ್ವತ ಪರಿಹಾರ ಅವರಿಗೆ. ಅವ್ರು ಕೇಳ್ತಾ ಇದಾರೆ, ಸ್ವಾಮಿ ಸರ್ಕಾರಕ್ಕೆ ನಾವೇನು ಹೋಗಿ ಕೇಳಕತ್ತಿಲ್ಲ, ನಮ್ಗೆ ಉದ್ಯೋಗ ಕೊಡಿ ಅಂತ ಹೇಳಿ ಸರ್ಕಾರಕ್ಕೆ ಉದ್ಯೋಗ ಕೊಟ್ರೆ ಸಾಕು, ಅದರಿಂದ ನಮ್ಮ ಪರಿಹಾರ ಜೀವನ ಪರಿಹಾರ ಬದುಕ್ತೀವಿ ಅಂತಾರೆ ಯುವಕರು. ಅವ್ರಿಗೆ ಉದ್ಯೋಗ ಕೊಡ್ಬೇಕಲ್ಲ. ಬಹಳಷ್ಟು ಮಂದಿ ಎಂ ಎ ಮಾಡಿದ್ದಾರೆ, ಒಳ್ಳೆ ಒಳ್ಳೆ ಡಿಗ್ರಿಗಳನ್ನು ಮುಗಿಸಿದ್ದಾರೆ. ಇಂಥ ಮಾಡಿದ ಎಲ್ಲ ಅಂತ ಕೋರ್ಸ್ಗಳು ಮಾಡಿದಂತ ಯುವಕರಿಗೆ ಉದ್ಯೋಗ ಕೊಡದೆ ಹೋದ್ರೆ ಅವ್ರ ಪರಿಸ್ಥಿತಿ ಏನಾಗ್ತದೆ ಹೇಳ್ರಿ ಅಧ್ಯಕ್ಷರೇ? ಇವತ್ತು ಅವರು ಕೂಡ ಕೂಡ ಹೋಗ್ತಾ ಇದಾರ ಬೇರೆ ಬೇರೆ ಪ್ರೈವೇಟ್ ಕಂಪನಿಯಲ್ಲಿ ನೌಕರಿ ಮಾಡಾಕ, ಬೇರೆ ಬೇರೆ ರಾಜ್ಯಗಳಿಗೆ, ಬೇರೆ ಬೇರೆ ದೇಶಗಳಿಗೆ ಹೋಗಿ ಇವತ್ತ ಆ ಉಪಜೀವನ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಕಲ್ಯಾಣ ಕರ್ನಾಟಕದ ಇತಿಹಾಸ ಇದೆ ಅಧ್ಯಕ್ಷರೇ. ಸ್ವತಂತ್ರ ಸಿಕ್ಕಿರೋ ದೇಶಕ್ಕೆ ನಾವು ಆಗಸ್ಟ್ ಪಂದ್ರ ಆದ್ರೆ ಕಲ್ಯಾಣ ಕರ್ನಾಟಕ ಸಿಕ್ಕಿರೋದು ಸೆಪ್ಟೆಂಬರ್ ಹದಿನೇಳರಲ್ಲಿ, ಹದಿಮೂರು ತಿಂಗಳ ಲೇಟಾಗಿ ನಮ್ಗೆ ಸ್ವತಂತ್ರ ಸಿಕ್ಕಿರ್ತಕ್ಕಂಥದ್ದು. ಇವತ್ತು ಏನ್ ಸವಲತ್ತುಗಳದಾವಲ್ಲಿ ಎಲ್ಲಾ ಸವಲತ್ತುಗಳಲ್ಲಿ ವಂಚಿತರಾಗ್ತಾ ಇದೀವಿ ನಾವು. ಇವತ್ತು ಏನ್ ದಾಖಲಾ ಹುದ್ದೆಗಳಲ್ಲಿ ತುಂಬತಕ್ಕಂಥ ತ್ರೀ ಸೆವೆಂಟಿ ಒನ್ ಜೆ ಬಂದಿದೆ. ತ್ರೀ ಸೆವೆಂಟಿ ಒನ್ ಜೆ ಏನಾಗಿದೆ ಪರಿಸ್ಥಿತಿ ಗೊತ್ತರೆ? ಅಲ್ಲಿ ಸಿಗ್ಬೇಕಾದ ನಿಜವಾದ ಫಲಾನುಭವಿಗೆ ಯಾರಿಗೆ ಸಿಗ್ಬೇಕು ಅದಕ್ಕೆ ಸಿಗ್ತಾ ಇಲ್ಲ. ಯಾರು ಪರ್ಸೆಂಟೇಜ್ ಮೇಲೆ ಅದಾರ ಆ ಕಡೆ ಮೈಸೂರು, ಬೆಂಗಳೂರು, ತುಮಕೂರು, ಮಂಡ್ಯದವ್ರು ಬರ್ತಾರ, ಒಂದು ವರ್ಷ ಇಲ್ಲಿ ಡ್ಯೂಟಿ ಮಾಡ್ತಾರ, ಪರ್ಸೆಂಟೇಜ್ ಮೇಲೆ ಬಂದು ಒಂದು ವರ್ಷ ಆದ್ಮೇಲೆ ಮತ್ತೆ ಟ್ರಾನ್ಸ್ಫರ್ ಮಾಡ್ಕೊಂಡು ಅವ್ರವ್ರ ರಾಜ್ಯಗಳಿಗೆ, ಅವ್ರವ್ರ ಜಿಲ್ಲೆಗಳಿಗೆ ಹೋಗ್ಬಿಡ್ತಾರ. ಇಲ್ಲಿ ಪರಿಸ್ಥಿತಿ ಏನಾಗಿದೆ? ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಮಕ್ಕಳಿಗೆ ಪಾಠ ಹೇಳಕ್ ಶಿಕ್ಷಕರಿಲ್ಲ, ಅತಿಥಿ ಶಿಕ್ಷಕರ ನೇಮಕ ಮಾಡಿರಿ. ಸರ್ಕಾರ ಇವತ್ತು ಅವ್ರಿಗೆ ಹನ್ನೆರಡು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ ಸಂಬಳ ಕೊಡ್ತಾ ಇದೆ. ಎದಕ್ಕೆ ಸಾಲ್ತಿದೆ ಸ್ವಾಮಿ ಅಧ್ಯಕ್ಷರೇ ಸಂಬಳ? ಅದಕ್ಕೆ ಅವರು ಇವತ್ತ ಒಂದು ದಿವಸಕ್ಕ ಒಬ್ಬ ಅತಿಥಿ ಶಿಕ್ಷಕನಿಗೆ ನಾನ್ನೂರರಿಂದ ಐನೂರು ರೂಪಾಯಿ ಖರ್ಚು ಇದೆ. ಅವ್ನಿಗೆ ಹೋಗಿ ಬರೋ ಪೆಟ್ರೋಲ್ ಖರ್ಚು, ಅವನಿಗೆ ಊಟದ ಖರ್ಚು, ಬಸ್ಸಿನ ಸೌಕರ್ಯಗಳಿಲ್ಲ ಹಳ್ಳಿಗಳಲ್ಲಿ ಹೋಗ್ಲಕ್ಕ, ಹಳ್ಳಿಗಳಲ್ಲಿ ಹೋಗಿ ಅವ್ನು ಡ್ಯೂಟಿ ಮಾಡಬೇಕು. ಒಬ್ಬ ಅತಿಥಿ ಶಿಕ್ಷಕನಿಗೆ ಅಷ್ಟು ಕೊಟ್ರೆ ಅವನು ಉಪಜೀವನ ಮಾಡಕ್ಕಾಗ್ತದ? ಅವನ ಹೆಂಡತಿ ಮಕ್ಕಳನ್ನ ಹೆಂಗ್ ಬದುಕಿಸ್ಬೇಕು? ಅವ್ರ ತಂದೆ ತಾಯಿನ ಹೆಂಗ್ ಯಾವ ರೀತಿ ಬದುಕಿಸ್ಬೇಕು? ಅವರು ಅವ್ರಿಗೆ ಏನಾದ್ರು ಒಂದು ಮೂವತ್ತು ಸಾವಿರ ರೂಪಾಯಿ ಸಂಬಳ ಆದ್ರೂ ಕೊಡ್ಬೇಕಲ್ಲ ಸನ್ಮಾನ್ಯ ಅಧ್ಯಕ್ಷರವರಿಗೆ, ಅತಿಥಿ ಶಿಕ್ಷಕರಿಗೆ. ಅತಿಥಿ ಶಿಕ್ಷಕರಂತ ನೇಮಕ ಮಾಡಿದ ಮೇಲೆ ಸರ್ಕಾರ ಅವರಿಗೆ ಏನಾದ್ರೂ ಒಂದು ಅವರಿಗೆ ಕೈ ತುಂಬ ಸಂಬಳ, ಅವ್ರು ಉಪಜೀವನ ಮಾಡಿದ್ರೆ ಸಂಬಳ ಕೊಡದೆ ಹೋದ್ರೆ ಅದು ಯಾವ ರೀತಿ ಅವರು ಉಪಜೀವನ ಮಾಡ್ಬೇಕು ಹೇಳಿ? ಇವತ್ತು ಆಶಾ ಕಾರ್ಯಕರ್ತರು, ಕಲ್ಯಾಣ ಕರ್ನಾಟಕದಲ್ಲಿ ಆಶಾ ಕಾರ್ಯಕರ್ತರು, ನರ್ಸ್ಗಳು, ಡಾಕ್ಟರ್ಗಳು ಇವತ್ತು ಪರಿಸ್ಥಿತಿ ಕರೋನಾ ಸಂದರ್ಭದಲ್ಲಿ ಅವರು ಪ್ರಾಣವನ್ನೇ ಒತ್ತಿಟ್ಟು ಅವರು ಡ್ಯೂಟಿ ಮಾಡಿರ್ತಕ್ಕಂಥದ್ದು, ಅವರು ಪ್ರಾಣ ಒತ್ತಿಟ್ಟು ಡ್ಯೂಟಿ ಮಾಡಿರ್ತಕ್ಕಂಥದ್ದು. ಅವ್ರಿಗೆ ಇವತ್ತು ಸವಲತ್ತೇ ಇಲ್ಲ ಸರ್ಕಾರದಿಂದ. ಅವ್ರು ಇವತ್ತು ಆಶಾ ಕಾರ್ಯಕರ್ತರ ಪರಿಸ್ಥಿತಿ ಏನಾಗಿದೆ ನೋಡ್ರಿ, ಬೀದಿ ಬೀದಿಗಳಲ್ಲಿ ಹೋರಾಟ ಮಾಡ್ತಾ ಇದಾರ. ಸ್ವಾಮಿ ನಮಗೆ ತಿಂಗಳಗಟ್ಟಲೆ ಬದುಕಕ್ಕೆ ಏನಾದ್ರು ಒಂದು ಸಂಬಳ ಕೊಡ್ರಿ ಅಂತಾರ, ಸರ್ಕಾರ ಕೊಡ್ತಾ ಇಲ್ಲ. ಸರ್ಕಾರ ಅವ್ರ ಬಗ್ಗೆ ಕೇರೆ ಮಾಡಿಲ್ಲ. ಇವತ್ತಿನ ಪರಿಸ್ಥಿತಿ ಯುವಕರಿಗೆ ಉದ್ಯೋಗ ಇಲ್ಲ, ಮಹಿಳೆಯರಿಗೂ ಉದ್ಯೋಗ ಇಲ್ಲ, ಬೇರೆ ಕಡೆ ಕೂಳೆ ಹೋಗ್ತಕ್ಕಂಥದ್ದು, ಆಕ್ಸಿಡೆಂಟ್ ಅಲ್ಲಿ ಹತ್ತು ಜನ ಹದಿನೈದು ಜನ ಮರಣ ಹೋಗ್ತಕ್ಕಂಥದ್ದು, ಎಂಟು ದಿನಕ್ಕೊಮ್ಮೆ ನೀರು ಬಿಡ್ತಕ್ಕಂಥದ್ದು. ಇದು ಯಾವ ನ್ಯಾಯ ಸ್ವಾಮಿ? ಕಲ್ಯಾಣ ಕರ್ನಾಟಕದ ಏನ್ ಜನ ಪಾಪ ಮಾಡಿದೀವಿ ನಾವು? ಒಂದು ಕೋಟಿ ಮೂವತ್ತು ಲಕ್ಷ ಜನರು ಬದುಕಂತ ಜೀವನ ಯಾವುದು ಏಳು ಜಿಲ್ಲೆಗಳಲ್ಲಿ ಸರ್ಕಾರ ಸವಲತ್ತು ಸರ್ಕಾರ ಹೇಳ್ತಾ ಇದೆ ಐದು ಸಾವಿರ ಕೋಟಿ ಇವತ್ತು ನಾವು ಕಲ್ಯಾಣ ಕರ್ನಾಟಕ ಅನುದಾನ ಕೊಡ್ತೀವಿ ಅಂತಾರ. ಐದು ಸಾವಿರ ಕೋಟಿಯಲ್ಲಿ ಶಾಸಕರಿಗೆ ಎಷ್ಟು ಕೊಟ್ಟಿರಿ ಸ್ವಾಮಿ? ಐದು ಸಾವಿರ ಕೋಟಿಯಲ್ಲಿ ಇವತ್ತು ಎಷ್ಟು ಅಭಿವೃದ್ಧಿ ಮಾಡ್ತಾ ಇದೀವಿ ನೋಡ್ರಿ. ಅದರಲ್ಲಿ ಅನೇಕ ನಿಯಮಗಳು ಹಾಕ್ಬಿಟ್ಟಿದಾರ. ಯಾವುದೇ ಸಂಸ್ಕೃತಿ ಭವನ ಕಟ್ಟಂಗಿಲ್ಲ, ಸಮುದಾಯ ಭವನಗಳು ಕಟ್ಟಂಗಿಲ್ಲ, ಯಾವುದೇ ಇನ್ನೊಂದು ಕೆಲಸಕ್ಕೆ ಯೂಸ್ ಮಾಡಂಗಿಲ್ಲ, ಅದಕ್ಕೆ ಲಿಮಿಟ್ ಮಾಡಿಬಿಟ್ಟಿದ್ದಾರೆ. ಸೀಸೆ ರಸ್ತೆ ಮಾಡಬೇಕು, ಕುಡಿಯಕ್ ನೀರ್ ಮಾಡ್ಕೋಬೇಕು, ಏನು ಮತ್ತೆ ಬೇರೆ ಕೆಲಸ ಯಾವ ಯೂಸ್ ಮಾಡಬಾರ್ದು ಅಂತಂದ್ರೆ ಶಾಲೆಗಳಲ್ಲಿ ಬರೀ ಓನ್ಲಿ ಪರ್ಚೇಸ್ ಮಾಡ್ಬೇಕಂತಂದ್ರೆ ಹೊಸ ಶಾಲೆಗಳು ಕಟ್ಟೋದು ಯಾವಾಗ ನಾವು? ಇವತ್ತು ಸುಮಾರು ನಲವತ್ತು ವರ್ಷ ಐವತ್ತು ವರ್ಷ ಶಾಲೆಗಳದಾವ. ಮಳೆ ಬಂದ್ರೆ ಸೋರ್ತದವ, ಮಕ್ಕಳು ಕೂಡಕ್ಕಾಗ್ತಾ ಇಲ್ಲ ಶಾಲೆಯಲ್ಲಿ. ಆ ಶಾಲೆ ಸೋರಂತ ಮಕ್ಕಳು ಶಾಲೆಯಲ್ಲಿ ಕುಂತ್ರೆ ಪಾಠ ಹೇಳಕ್ಕಾಗ್ತದ? ಇವತ್ತೇನಾದ್ರೂ ಬೆಂಗಳೂರು, ಮೈಸೂರು, ತುಮಕೂರು ಕಡೆ ಅದ್ರ ರೀತಿ ಅದಾವ ನೋಡ್ರಿ ಶಾಲೆಗಳು, ಅಲ್ಲಿ ಒಳ್ಳೆ ಒಳ್ಳೆ ಶಾಲೆಗಳದಾವ. ಕಲ್ಯಾಣ ಕರ್ನಾಟಕದಲ್ಲಿ ಕಷ್ಟದಲ್ಲಿ ಮಕ್ಕಳು ಓದ್ತಾ ಇದಾರೆ, ಅವ್ರಿಗೆ ಒಂದು ಒಳ್ಳೆ ಶಿಕ್ಷಕರು ಕೊಟ್ಟಿಲ್ಲ ಇವತ್ತಿಗೂ, ಶಿಕ್ಷಕರ ಕೊರತೆ ಇದೆ. ದಯಮಾಡಿ ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ಅತಿಥಿ ಶಿಕ್ಷಕರೇನು ಕೊಟ್ಟಿರಿ ಅವರಿಗೆ ಕೈ ತುಂಬ ಸಂಬಳ ಕೊಡ್ತಕ್ಕಂಥ ಕೆಲಸ ಮಾಡ್ರಿ, ಇಲ್ಲಾಂದ್ರೆ ಅವ್ರು ಪರ್ಮಿಟ್ ಮಾಡ್ಕೊಡ್ರಿ, ಅವ್ರ ಅತಿಥಿ ಶಿಕ್ಷಕರು ಪರ್ಮಿಟ್ ಮಾಡ್ಕೊಂಡ್ಬಿಡ್ರಿ, ಅವ್ರಿಗೆ ಸಂಬಳ ಬರ್ತದೆ, ಸರ್ಕಾರದಿಂದ ಏನ್ ಬರ್ಬೇಕು ಸಂಬಳ ಬರ್ತಿದೆ, ಸರಿಯಾಗಿ ಮಕ್ಕಳಿಗೆ ಪಾಠ ಹೇಳುವಂತ ವ್ಯವಸ್ಥೆ ಆಗ್ತಿದೆ. ಇನ್ನೊಂದು ಇದರಲ್ಲಿ ವಿಶೇಷ ಏನಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ, ಈಗ ಇರ್ತಕ್ಕಂಥ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರ ಬಿಸಿ ಊಟಕ್ಕಂತೇಳಿ ಅಲ್ಲಿ ಊಟ ಕೊಡ್ತಾ ಇದೆ. ಇನ್ನೊಂದು ಅದರಲ್ಲಿ ಒಂದು ಸಂಸ್ಥೆ ಚಕ್ಕಿ ಎಗ್ಗುಗಳು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ಯಾರ. ಅದನ್ನ ಏನ್ ಮಾಡ್ಯಾರ ಹೇಳ್ರಿ ಅಧ್ಯಕ್ಷರೇ, ಇವತ್ತ ಓದಿಸ್ ಪಾಠ ಹೇಳ್ತಕ್ಕಂಥ ಶಿಕ್ಷಕರಿಗೆ ಜವಾಬ್ದಾರಿ ಕೊಟ್ಬಿಟ್ಟಿದ್ದಾರೆ. ಅವ್ರು ಹೋಗಿ ಅಂಗಡಿಗೆ ಹೋಗಿ ಖರೀದಿ ಮಾಡ್ಕೊಂಡ್ ಬರ್ಬೇಕು, ಮಕ್ಕಳಿಗೆ ಮಧ್ಯಾಹ್ನ ಊಟ ಹಾಕ್ಬೇಕು, ಮತ್ತೆ ಪಾಠ ಯಾವಾಗ ಹೇಳ್ಬೇಕು ಅವರು?
ಪಾಠ ಯಾವಾಗ ಹೇಳ್ಬೇಕು ಮಕ್- ಮಕ್ಕಳಿಗೆ? ಅವ್ರಿಗೆ ಏನಾದ್ರೂ ಅವ್ರ ಜವಾಬ್ದಾರಿ ಬದಲು ಬೇರೆ ಒಂದು ಸಂಸ್ಥೆಗೆ ಕೊಟ್ಟು ಸರ್ಕಾರನೇ ಒಂದು ತೀರ್ಮಾನ ಮಾಡಿ ಅದನ್ನೆಲ್ಲನೂ ಕೊಟ್ಟು ಒಂದು ಜವಾಬ್ದಾರಿ ಕೊಟ್ಟು ಕೆಲಸ ಮಕ್ಕಳಿಗೆ ಸಪ್ಲೈ ಮಾಡಿದ ವ್ಯವಸ್ಥೆ ಮಾಡ್ಬೇಕಲ್ವಾ? ಶಿಕ್ಷಕರಿಗೆ ಆ ಜವಾಬ್ದಾರಿ ಕೊಟ್ರೆ ಶಿಕ್ಷಕರು ಮಟಲ್ ಯಾವಾಗ ಖರೀದಿ ಮಾಡ್ಬೇಕು, ಮಕ್ಕಳಿಗೆ ಯಾವಾಗ ಪಾಠ ಹೇಳ್ಬೇಕು, ಊಟ ಯಾವಾಗ ಆಗ್ಬೇಕು ಮಕ್ಕಳಿಗೆ? ಸರ್ಕಾರನ ಗಮನಿಸಬೇಕಲ್ವಾ? ಯಾವುದೇ ಒಂದು ಯೋಜನೆ ತಂದಾಗ ಈ ಯೋಜನೆ ಯಾವ ರೀತಿ ಮಾಡ್ಬೇಕು ಅಂತಕ್ಕಂಥದ್ದು ಗಮನಿಸಬೇಕಲ್ಲ ಅಧ್ಯಕ್ಷರೇ. ಇದು ಆಗಿರ್ತಕ್ಕಂಥ ಸಮಸ್ಯೆ. ಇದನ್ನ ಬಿಸಿ ಊಟ ಆಗಿರ್ಬೋದು, ಆ ಚಕ್ಕೆ ಎಗ್ಗು ಕೊಡ್ತಕ್ಕಂಥ ಆಗಿರ್ಬೋದು, ಅದನ್ನ ಮಾಸ್ಟರ್ ಟೀಚರ್ಗಳು ಜವಾಬ್ದಾರಿ ಕೊಡಬೇಡ್ರಿ. ದಯಮಾಡಿ ಅದನ್ನ ಯಾರಾದ್ರೂ ಒಂದು ಸಂಸ್ಥೆ ಕೊಡಂತ ವ್ಯವಸ್ಥೆ ಮಾಡ್ರಿ. ಯಾರ ಕಡೆ ಒಂದು ಎನ್ ಜಿ ಒ ಕೊಟ್ಟು ಎನ್ ಜಿ ಒ ಕಡೆಯಿಂದ ಸಪ್ಲೈ ಮಾಡುವಂತ ವ್ಯವಸ್ಥೆ ಆಗಲಿ. ಶಿಕ್ಷಕರು ಪಾಠ ಹೇಳಿ ಮಕ್ಕಳಿಗೆ. ನಮ್ಮ ಭಾಗದಲ್ಲಿ ಯಾಕೆ ಪರ್ಸೆಂಟೇಜ್ ಸಿಗ್ತಾ ಇಲ್ಲ ಅಂದ್ರೆ ಶಿಕ್ಷಕರ ಕೊರತೆ, ಶಿಕ್ಷಕರ ಕೊರತೆ ಅಂದ್ರೆ ಪರ್ಸೆಂಟೇಜ್ ಸಿಗ್ತಾ ಇಲ್ಲ. ಪರ್ಸೆಂಟೇಜ್ ಇಲ್ಲ ಅಂದ್ರೆ ನೌಕರಿ ಆಗ್ತಿಲ್ಲ. ನೌಕರಿ ಆಗಲ್ಲ ಅಂದ್ರೆ ನಮ್ಮ ನಮ್ಮ ವಿದ್ಯಾರ್ಥಿಗಳು ಬೇರೆ ಕಡೆ ಗೂಳೆ ಹೋಗ್ತಾ ಇದಾರೆ, ಆಕ್ಸಿಡೆಂಟ್ ಆಗ್ತಾ ಇದಾರೆ, ಸಾಯ್ತಾ ಇದಾರೆ. ಇವೆಲ್ಲ ಸಮಸ್ಯೆಗಳು ಉದ್ಭವಿಸ್ತದೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ. ಅದನ್ನು ವಿಶೇಷವಾಗಿ ರಾಯಚೂರು ಜಿಲ್ಲೆಯಲ್ಲಿ ಇದು ದೊಡ್ಡ ಸಮಸ್ಯೆವಾಗಿ ಉದ್ಭವಿಸಿದೆ. ಸನ್ಮಾನ್ಯ ಅಧ್ಯಕ್ಷರೇ, ಇದು ಒಂದು ನಿಮ್ಮಲ್ಲಿ ಕೈ ಮುಗಿದು ನಾನು ಮನವಿ ಮಾಡ್ಕೊಂತೀನಿ. ಯಾಕಂದ್ರೆ ಶಿಕ್ಷಣಕ್ಕೆ ಜಾಸ್ತಿ ಒತ್ತು ಕೊಡಬೇಕಾಗಿದೆ, ಆರೋಗ್ಯ ಕಡೆ ಒತ್ತು ಕೊಡಬೇಕಾಗಿದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ನರ್ಸ್ಗಳು ಇವತ್ತು ಡ್ಯೂಟಿ ಮಾಡ್ತಾ ಇದಾರೆ. ಅವರಿಗೆ ಸಮಸ್ಯೆಗಳು, ಅನೇಕ ಸಮಸ್ಯೆಗಳು ಬೇಡಿಕೆ ಇಟ್ಟರೆ ಸರ್ಕಾರ ಇವತ್ತಿಗೂ ಕ್ಯಾರೆ ಅಂದಿಲ್ಲ ನರ್ಸ್ಗಳಿಗೆ. ಇವತ್ತು ಅವರು ಕರೋನಾ ಸಂದರ್ಭದಲ್ಲಿ ರಾತ್ರಿ ಹೋಗ್ಲಿ ಡ್ಯೂಟಿ ಮಾಡ್ತಾ ಇದಾರೆ ಅವರು. ಆಶಾ ಕಾರ್ಯಕರ್ತರು ಇವತ್ತು ರಾತ್ರಿ ಹಗಲು ಕೆಲಸ ಮಾಡ್ತಾ ಇದಾರೆ. ದಯಮಾಡಿ ಇದ್ರ ಕಡೆ ಜಾಸ್ತಿ ಒತ್ತನ್ನು ಕೊಡತಕ್ಕಂಥ ವ್ಯವಸ್ಥೆ ಆಗ್ಲಿ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಗಾರ್ಮೆಂಟ್ ಫ್ಯಾಕ್ಟರಿ ತೆಗೆದು ಇವತ್ತೇನು ಎರಡ್ ಸಾವಿರ ಕೊಡ್ತಿದ್ರಲ್ಲ, ಎರಡ್ ಸಾವಿರ ಕೊಡೋ ಬದಲು ನಾಲ್ಕು ಸಾವಿರ ಕೊಟ್ಟು ನಮ್ಮದಿನ ಬಂತಿರಲ್ಲ, ನಿಮ್ಗೆ ಸ್ವಾಗತ ಮಾಡ್ತೀವಿ, ಅಭಿನಂದನೆ ತಿಳಿಸ್ತೀವಿ. ಆದ್ರ ಪರ್ಮನೆಂಟ್ ಆಗಿ ಶಾಶ್ವತವಾಗಿ ಉಳಿತಕ್ಕಂಥದ್ದು ಮಹಿಳೆಯರಿಗೆ ಉದ್ಯೋಗ ಕೊಡ್ತಕ್ಕಂಥದ್ದಾಗಬೇಕು, ಯುವಕರಿಗೂ ಉದ್ಯೋಗ ಕೊಡ್ತಕ್ಕಂಥದ್ದಾಗಬೇಕು. ಸನ್ಮಾನ್ಯ ಅಧ್ಯಕ್ಷರ ಜೊತೆಯಲ್ಲಿ ನೀರಾವರಿ ಏನಾಗಿದೆ ಅಂದ್ರೆ, ನೀರಾವರಿ ದೀಪ ಕತ್ತಲಿದ್ದಂಗ ಒಂದು ವಿದ್ಯುತ್, ಒಂದು ನೀರಾವರಿ ನೀರಾವರಿ ಯೋಜನೆ ಆಗಿದೆ. ಒಂದು ನಂದಾವರಿ ಏತ ನೀರಾವರಿ ಯೋಜನೆ ಪ್ರಾರಂಭ ಆಗಿದೆ ಅಧ್ಯಕ್ಷರೇ. ಎಲ್ಲಿ ಪ್ರಾರಂಭ ಆಗಿದೆ ಅಲ್ಲಿ ಮೂವತ್ತೈದು ಹಳ್ಳಿಗಳು ಬಿಟ್ಟು ಮುಂದಿನ ತಾಲೂಕಿಗೆ ನೀರು ಒಯ್ದಾರ. ಆ ಮೂವತ್ತೈದು ಹಳ್ಳಿಗಳು ನೀರು ಎಲ್ಲಿ ಸಿಗಬೇಕಾಗಿತ್ತು ಅವ್ರಿಗೆ ಸಿಗ್ತಾ ಇಲ್ಲ. ಅವ್ರು ಇವತ್ತು ಹೋರಾಟ ಬೀಳ್ತಾ ಇದಾರೆ. ಇವತ್ತಲ್ಲಿ ಸರ್ಕಾರ ಇದ್ರೆ ನಾನು ಬಹಳಷ್ಟು ಸಲ ಮನವಿ ಮಾಡ್ಕೊಂಡಿದ್ದೀನಿ. ಮೂವತ್ತೈದು ಹಳ್ಳಿಗಳ ಜೀರೋ ಪಾಯಿಂಟ್ ಬಿಟ್ಕೊಂಡು ಎಲ್ಲಿ ನೀರು ಪ್ರಾರಂಭ ಆಗ್ತದೆ ಅಲ್ಲೇ ಬಿಟ್ಕೊಂಡು ಮುಂದಿನ ತಾಲೂಕು ನೀರು ಒಯ್ದ್ರ ಇವ್ರು ಸುಮ್ಮನೆ ಇರ್ತಾರ? ಈ ರೀತಿ ಎಲ್ಲೇನಾದ್ರೂ ಉದಾಹರಣೆಗಳದಾವ? ಯಾಕೆ ಲಿಂಗಸೂರಲ್ಲಿ ತಾರತಮ್ಯ ಮಾಡಿದ್ರು? ಮೂವತ್ತೈದು ಹಳ್ಳಿ ಯಾಕೆ ಉಳ್ಕೊಂಡು ಇವು? ಇದನ್ನ ಮತ್ತೊಮ್ಮೆ ಸರ್ಕಾರಕ್ಕೆ ನಾನು ಬಹಳ ಸಲ ಮನವಿ ಮಾಡ್ಕೊಂಡಿದ್ದೀನಿ, ಇವತ್ತು ಕೂಡ ಮನವಿ ಮಾಡ್ಕೊಂತೀನಿ ಸನ್ಮಾನ ಉಪಮುಖ್ಯಮಂತ್ರಿಗಳಿಗೆ. ಬಿಟ್ಟು ಆದಂತ ಮೂವತ್ತೈದು ಹಳ್ಳಿಗಳಿಗೆ ತಕ್ಷಣ ನೀರಾವರಿ ಮಾಡಬೇಕು. ಇಲ್ಲಾಂದ್ರೆ ಮತ್ತೆ ಜನ ಅಲ್ಲಿ ಹೋರಾಟಕ್ಕೆ ಇಳಿತಾರ, ಮತ್ತೆ ಸರ್ಕಾರ ಏನು ಉತ್ತರ ಕೊಡ್ತದೆ ಗೊತ್ತಿಲ್ಲ. ತಪ್ಪಂತೂ ಆಗಿದೆ, ಆ ತಪ್ಪನ್ನು ಸರಿಪಡಿಸೋದಕ್ಕೆ ಈಗ ಅವಕಾಶ ಇದೆ. ಎಲ್ಲಿ ಬಿಟ್ಟೋದಂತ ಹಳ್ಳಿಗಳಿಗೆ ನೀರಾವರಿ ಆಗ್ಲಿ. ಇವತ್ತು ಇನ್ನೊಂದು ಅಧ್ಯಕ್ಷರೇ, ಸನ್ಮಾನ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಅಂಬೇಡ್ಕರ್ ಏತ ನೀರಾವರಿ ಅಂತಕ್ಕಂಥ ಒಂದು ಯೋಜನೆ ತೊಂಬತ್ತು ಪರ್ಸೆಂಟ್ ಭಾಗ ಜನರು ಎಸ್ ಸಿ ಎಸ್ ಟಿ ಇರ್ತಕ್ಕಂಥ ಜನ, ತೊಂಬತ್ತು ಪರ್ಸೆಂಟ್, ಹತ್ತು ಪರ್ಸೆಂಟ್ ಜನ ಐತಿ ಇಲ್ಲ ಅದು ಡೌಟ್, ತೊಂಬತ್ತು ಪರ್ಸೆಂಟ್ ಜನ ಎಸ್ ಸಿ ಮತ್ತು ಎಸ್ ಟಿ. ಅಲ್ಲಿ ಜನರಿಗೆ ಗುಡ್ಡಗಾಡು ಪ್ರದೇಶದಲ್ಲಿ ವಾಸ ಮಾಡ್ತಿದಾರ, ಗುಡ್ಡಗಾಡು ಪ್ರದೇಶದಲ್ಲಿ ಜೀವನ ಮಾಡ್ತಿದಾರ. ಅವ್ರಿಗೆ ಈ ಶಿಕ್ಷಣಕ್ಕೆ ಒಳ್ಳೆ ಶಾಲೆಗಳಿಲ್ಲ, ಅಲ್ಲಿ ಹಾಸ್ಟೆಲ್ಗಳಿಲ್ಲ, ನೀರಾವರಿ ಕುಡಿಯಕ್ಕೆ ಸರಿಯಾಗಿ ನೀರಿಲ್ಲ, ನೀರಾವರಿ ಅಂತ ಅವ್ರಿಗೆ ಇಲ್ಲೇ ಇಲ್ಲ. ನೀರಾವರಿ ಮಾಡಕ್ಕೆ ಇವತ್ತು ಅವಕಾಶ ಇದೆ. ಮನೆ only S T S C S T ಅನುದಾನದಲ್ಲಿ ಇವತ್ತು ಅವ್ರಿಗೆ ಆ ಯೋಜನೆ ಮಾಡಕ್ ಪ್ರಯೋಜನ ಇದೆ. ಇಲಾಖೆಗಳಿಗೆ ಮನವಿ ಕೊಟ್ಟಿದ್ದೀನಿ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಕೂಡ ಮನವಿ ಕೊಟ್ಟಿದ್ದೀನಿ. ಇಲ್ಲಿವರೆಗೂ ಸರ್ಕಾರ ಕ್ಯಾರೆ ಅಂದಿಲ್ಲ. ಇವತ್ತು ಅಲ್ಲಿ ನೀರಾವರಿ ಆಗದೆ ಹೋದ್ರೆ ಅವ್ರ ಜೀವನ ಹೆಂಗ್ ಜೀವನ ಮಾಡ್ಬೇಕು ಹೇಳಿ? ಅವ್ರ ಮಕ್ಕಳಿಗೆ ಒಳ್ಳೆ ಒಂದು ಇವತ್ತಿಗೆ ವಿದ್ಯಾವಂತರಾಗಿಲ್ಲ. ಎಸ್ ಎಸ್ ಎಲ್ ಸಿ ಮುಟ್ಟಕ್ಕಾಗಿಲ್ಲ ಅಧ್ಯಕ್ಷರೇ, ಎಸ್ ಎಸ್ ಎಲ್ ಸಿ ಹೋಗಿ ಮಕ್ಕಳು ಓದಕ್ಕಾಗಿಲ್ಲ. ಇವತ್ತಿಗೂ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಅವರು. ಇವತ್ತು ಆ ಮಕ್ಕಳು ಏನಾದ್ರು ಓದಬೇಕಾಗಿದ್ರೆ ಅಲ್ಲಿ ಶಾಲೆಗಳು ಕಟ್ಟಬೇಕು, ಹಾಸ್ಟೆಲ್ಗಳು ಕಟ್ಟಬೇಕು, ಒಳ್ಳೆ ಅಲ್ಲಿಗೆ ಶಿಕ್ಷಕರು ಕೊಡ್ಬೇಕಾಗುತ್ತೆ ಆ ಭಾಗದಲ್ಲಿ. ಇವತ್ತು ಆ ದೊಡ್ಡಗಳಲ್ಲಿ ದೊಡ್ಡಗಳಂತ ಹಾಕೊಂಡಿದ್ದಾರೆ. ಸುಮಾರು ದೊಡ್ಡಗಳಂದ್ರೆ ಒಂದು ನೂರು ದೊಡ್ಡಗಳದಾವ ನನ್ನ ಕ್ಷೇತ್ರದಲ್ಲಿ. ಆ ದೊಡ್ಡಗಳಿಗೆ ಕರೆಂಟ್ ಸಪ್ಲೈ ಇಲ್ಲ ಇವತ್ತಿಗೂ. ದೀಪದಲ್ಲಿ ಕತ್ತಲಿದ್ದಂತೆ ನಮ್ಮ ರಾಯಚೂರಲ್ಲೇ ನಾವು ಕರೆಂಟ್ ಉತ್ಪನ್ನ ಮಾಡ್ತೀವಿ, ಇಡೀ ರಾಜ್ಯಕ್ಕೆ ಕರೆಂಟ್ ಸಪ್ಲೈ ಆಗ್ತಾ ಇದೆ. ಆದ್ರೆ ನಮ್ಮ ಲಿಂಗಸೂರು ತಾಲೂಕಿನಲ್ಲೇ ಕರೆಂಟ್ ಇಲ್ಲ, ದೊಡ್ಡಗಳಿಗೆ ಕರೆಂಟ್ ಇಲ್ಲ. ಪಂಪ್ ಸೆಟ್ಗಳು ಚಾಲು ಮಾಡ್ಕೋಬೇಕಂದ್ರೆ ಏಳು ತಾಸು ಕೊಡ್ತದೆ ಸರ್ಕಾರ ಅಂತ ಆದೇಶ ಮಾಡಿದೆ. ಒಂದು ತಾಸೆಲ್ಲ ಒಂದೂವರೆ ತಾಸು ಕೊಡ್ತಾರೆ, ತೆಗೆದು ಬಿಡ್ತಾರ. ಜನ ಕಾಯ್ಕೊಂಡು ಕುಂತಿರ್ತಾರೆ ರೈತರಲ್ಲಿ ಪಂಪ್ ಸೆಟ್ ಮುಂದ, ಕರೆಂಟ್ ಈಗ ಬರ್ತದ ಅವಾಗ ಬರ್ತದ ಅಂತೇಳಿ ಕಾಯ್ಕೊಂಡು ಕುಂತಿರ್ತಾರ. ಅವು ಯಾವಾಗ ಕೊಡ್ತಾರೆ ಇವ್ರು ಗೊತ್ತಾ? ರಾತ್ರಿ ಮೂರ್ ಗಂಟೆಗೆ ಕೊಡ್ತಾರ. ರಾತ್ರಿ ಮೂರ್ ಗಂಟೆಗೆ ಯಾರೋ ಒಬ್ಬ ಸನ್ಮಾನ್ಯ ಅಧ್ಯಕ್ಷರಲ್ಲಿ ಹೋಗಿ ನೀರಿಟ್ಕೊಳಕ ತಪ್ಪುಗಳು ಅಂತ ಸರ್ಕಾರದಲ್ಲಿ ಆಗ್ತಾವಂದ್ರೆ ಕರೆಂಟ್ ಯಾವ ಸಮಯದಲ್ಲಿ ನಿಗದಿ ಮಾಡಿರ್ತಾರೆ ಆ ಸಮಯದಲ್ಲಿ ಅಷ್ಟು ತಾಸು ಕೊಡ್ಬೇಕಲ್ವ ಅವರಿಗೆ? ಕೊಡೋದಿಲ್ಲ. ರಾತ್ರಿ ಮೂರ್ ಗಂಟೆ ಕೊಟ್ಟಿರ್ತಾರ. ರೈತರ ಪಾಪ ಕಾಯ್ದು ಕಾಯ್ದು ಬಂದ್ ಮನೆ ಮಕ್ಕಂಡಿರ್ತಾನ, ಇವ್ರು ಕರೆಂಟ್ ಕೊಟ್ಟಿರ್ತಾರ ಅಲ್ಲಿ. ಏ ಯಾವಾಗಂದ್ರೆ ರಾತ್ರಿ ಕೊಟ್ಟಿದ್ದೀವಿ ಮೂರ್ ಗಂಟೆಗೆ ನೀರು ಇಟ್ಕೊಂಡಿಲ್ಲ ಅಂತಾರೆ ಅವ್ರಿಗೆ. ರೈತರು ಹೆಂಗ್ ಜೀವನ ಮಾಡ್ಬೇಕು ಅಧ್ಯಕ್ಷರೇ? ಇದು ಇದು ಆಗ್ತಕ್ಕಂಥ ತಪ್ಪುಗಳನ್ನು ಸರ್ಕಾರ ಕೂಡಲೇ ಸರಿಪಡಿಸಬೇಕು. ಉಳಿದಂತ ಹಳ್ಳಿಗಳಿಗೆ ನೀರಾವರಿ ಮಾಡಬೇಕು. ಎಲ್ಲಿ ದೊಡ್ಡಗಳಿಗೆ ಕರೆಂಟ್ ಇಲ್ಲ, ಎಲ್ಲೆಲ್ಲಿ ಮತ್ತೆ ಎಕ್ಸೆಷನ್ ಬೆಳೆದಂತ ಪ್ರದೇಶಗಳಲ್ಲಿ ಕರೆಂಟ್ ಇಲ್ಲ, ತಕ್ಷಣದಲ್ಲಿ ಕಂಬಗಳಾಕಿ ಕರೆಂಟ್ ಕೊಡ್ತಕ್ಕಂಥ ಅವಸ್ಥೆ ಆಗ್ಬೇಕು. ಮಕ್ಕಳಿಗೆ ಓದಲಿಕ್ಕೆ ಒಳ್ಳೆ ಶಾಲೆಗಳು ಕಟ್ಟತಕ್ಕಂಥ ಅವಸ್ಥೆ ಆಗ್ಬೇಕು. ಕೆಲವೊಂದು ಈ ಕಲ್ಯಾಣ ಕರ್ನಾಟಕದಲ್ಲಿ ಬರ್ತಕ್ಕಂಥ ಅನುದಾನವನ್ನ ಮಾರ್ಪಾಡು ಮಾಡಬೇಕು. ನಿಯಮಗಳನ್ನ ನಿಯಮಗಳು ಮಾರ್ಪಾಡು ಮಾಡಿ ಹೋದ್ರೆ ನಾವು ಯಾವುದೇ ಅಭಿವೃದ್ಧಿ ಮಾಡೋಕ್ಕಾಗಲ್ಲ. ಸರ್ಕಾರ ಐದು ಸಾವಿರ ಕೊಟ್ಟು ಯಾವುದೇ ನಿಯಮಗಳನ್ನ ಅಲ್ಲಿ ನಾವು ಕೆಲಸ ಮಾಡಲಾರಂತ ಅವಕಾಶ ಕೊಟ್ರೆ ಯಾವ ರೀತಿ ಕೆಲಸ ಮಾಡ್ಬೇಕು ಸನ್ಮಾನ್ಯ ಅಧ್ಯಕ್ಷರೇ? ನಾವು ಬಡವನ ಏನ್ ಮಾಡ್ಬೇಕು ನಾವು?